ರಕ್ಷಿತ್ ನಾಟಕ ಅಂತ ಹೇಳ್ಕೊಂಡು ನೀನ್ ಚಪ್ಲಿ ತೋರಿಸ್ತಿದ್ಯಾ ಅಂದ್ರೆ ನೀನ್ ಯಾರಿಗ ಅವಮಾನ ಮಾಡ್ತಾ ಇದೀಯಾ?
ಕಲಾವಿದರಿಗೆ ಚಪ್ಪಲ್ ತೋರ್ಸಿದ್ರ ನಾವು ಪರ್ಸೆಪ್ಷನ್ಸ್ ರಾಂಗ್ ಕೊಟ್ಟಾಗ ಏನಾಗುತ್ತೆ, ಯಾರ್ಯಾರೋ ಇದ್ಬಿಟ್ಟು ಕಲಾವಿದರಿಗೆ ಹೇಳಿದ್ರಂತೆ, ಕಲಾವಿದರಿಗೆ ಹೇಳಿದ್ರು. ಯಾಕೆ ಮೇಡಮ್ ಈ ವೇದಿಕೆಯಲ್ಲಿ ನಡ್ಸ್ಕೊಡ್ತಾರ? ನಾನೊಬ್ಬ ಕಲಾವಿದ ಅಲ್ವಾ? ಕರ್ನಾಟಕದಲ್ಲಿ ಇರುವಂತ ಪ್ರತಿಯೊಬ್ಬರು ಕಲಾವಿದರಿಗೆ ನಾನು ಉತ್ತರ ಕೊಡಬೇಕಿತ್ತು. ಇದು ರಾಂಗ್ ಪರ್ಸೆಪ್ಷನ್.
ನೀವೇನು ಇಷ್ಟೊತ್ತವರೆಗೂ ನೋಡ್ತಾ ಇದ್ದೀರೋ, ಇದೀಗ ತಾನೇ ಕಲರ್ಸ್ ಕನ್ನಡದವ್ರು ಬಿಟ್ಟಿರುವಂಥ ಒಂದು ಟೀಸರ್. ಈಗ ಕಿಚ್ಚ ಸುದೀಪ್ ಅವರು ಇವತ್ತು ರಾತ್ರಿಗೆ ಬರ್ತಿದ್ದಾರೆ. ಬಂದು ನೋಡಿ, ತುಂಬ ದಿವಸಗಳಿಂದ, ಒಂದು ತಿಂಗಳಿಂದ ಎಲ್ಲೋದ್ರೂ ಕೂಡ ಜನ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೋದ್ರೂ ಕೂಡ ಅಶ್ವಿನಿ ಅವ್ರಿಗೆ ಎಷ್ಟು ಚೀಮಾರಿ ಆಗ್ತಿದ್ರು, ಎಷ್ಟು ಇದು ಮಾಡ್ತಿದ್ರು ಅಂದರೆ ಅವ್ರು ಆ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದೇನು ಗೊತ್ತಾಗ್ತಿಲ್ಲ. ಆದರೆ ಯಾಕೆ ಅಷ್ಟೊಂದು ಟಾರ್ಗೆಟ್ ಆಗ್ತಿದ್ದಾರೆ ಅಂತ ಗೊತ್ತಿಲ್ಲ. ಒಂದು ಕಡೆ ಗಿಲ್ಲಿನ ಇಷ್ಟೊಂದು ಹೊಗಳ್ತಿದ್ರೆ, ಈ ಕಡೆ ಅಶ್ವಿನಿ ಅವ್ರನ್ನ ತುಂಬ ಟಾರ್ಗೆಟ್ ಮಾಡ್ತಿದ್ರು. ಈಗ ಅವ್ರನ್ನ ಇಷ್ಟೊತ್ತವರೆಗೆ ನೀವು ನೋಡಿದ್ರಲ್ಲ, ಅಂದರೆ ಇದು ಗಿಲ್ಲಿಯವ್ರ ಮೇಲೆ ಮತ್ತು ಈ ರಕ್ಷಿತಾ ಚಿಕ್ಕ ಹುಡುಗಿ, ಈ ಹುಡುಗಿ ಮೇಲೆ ತುಂಬ ಅವ್ರ ಮಧ್ಯದಲ್ಲಿ ನಡೀತಿರುವಂಥ ಒಂದು ಕಾನ್ವರ್ಸೇಷನು. ಅದೇನಂತ ಹೇಳಿದ್ರು ಅಂತಂದರೆ, ಇದು ಒಂದು ಸಾರಿ ರಕ್ಷಿತಾ ಮತ್ತು ಇವ್ರಿಗೆ ಅಶ್ವಿನಿ ಮೇಡಮ್ ಅವ್ರಿಗೂ ಕೂಡ ಇಬ್ರಿಗೂ ಒಂದು ಜಗಳ ಶುರುವಾಗುತ್ತೆ ಕಳೆದ ಸೀಸನ್ಗಳಲ್ಲಿ. ಆಗ ಆಕೆ ಹೇಳಿರ್ತಾಳೆ, ನೀವು ಧಾರಾವಾಹಿಗಳು ಮಾಡ್ಕೊಂಡು ನಾಟಕ ಮಾಡ್ಕೊಂಡು ಬಂದ್ಬಿಟ್ಟು ಇಲ್ಲೆಲ್ಲ ಬಂದು ಆ ಥರ ಡ್ರಾಮಾ ಮಾಡಬೇಡಿ, ಸುಮ್ಮನೆ ಇರಿ ಅಂತ ಅದಕ್ಕೆ ಆಕೆ ಹೇಳಿದ್ಲು. ಅದಕ್ಕೆ ಇವರು ಏನು ಹೇಳಿದರು ಅಂದರೆ, ನೀವು ಕಲಾವಿದರಿಗೆಲ್ಲ ಅವಮಾನ ಮಾಡಿ ಕಾಲು ತೋರಿಸಿ ಚಪ್ಪಲ್ ತೋರಿಸಿದ್ಯಲ್ಲ ನೀನು ಅಂತ, ಕಲಾವಿದರಿಗೆಲ್ಲ ಅವಮಾನ ಮಾಡಿಬಿಟ್ಟಿದ್ಯಾ ಅಂತೇಳಿ ಒಂದು ರೀತಿ ಕಲಾವಿದರಿಗೆಲ್ಲ ಲಿಂಕ್ ಆಗೋ ಥರ ಹೇಳ್ಬಿಟ್ಟಿದ್ದು ಇವತ್ತು ಕಟ್ ಮಾಡಿ ಇವತ್ತು ತೋರಿಸ್ತಾ ಇದ್ದಾರೆ. ಅದಕ್ಕೆ ಸುದೀಪ್ ಸರ್ ನೋಡ್ಬಿಟ್ಟು ಹೇಳ್ತಿದ್ದಾರೆ, ಅಲ್ಲ ಮೇಡಮ್, ನೀವು ಹೇಳ್ತಿರೋ ಮಾತು ನೀವೊಬ್ಬರು ಕಲಾವಿದೆ ಆಗಿದ್ಕೊಂಡು ನಿಮಗೆ ಚಪ್ಪಲಿ ತೋರಿಸರು ಅಂತ ಹೇಳ್ತಾ ಇದ್ದಿಲ್ಲ, ಅದು ಸುಳ್ಳು, ಆ ಥರ ಹೇಳಿಲ್ಲ ಅಂತೇಳಿ. ಜೊತೆಗೆ ಅವ್ರು ಇನ್ನೊಂದು ಮಾತು ಮುಂದುವರೆದು ಹೇಳ್ತಾರೆ, ನಾನು ಕೂಡ ಇದಕ್ಕೆ ಉತ್ತರ ಕೊಡಬೇಕು ಜನಗಳಿಗೆ, ನೋಡ್ತಿರೋರಿಗೆ, ಅದಕ್ಕಿಂತ ಹೆಚ್ಚಾಗಿ ನಾನು ಒಬ್ಬ ಕಲಾವಿದ. ಎಷ್ಟು ಪ್ರಬುದ್ಧವಾಗಿ ಹೇಳಿದ್ರು ನಿಜವಾಗ್ಲೂ ಕೂಡ. ಸುದೀಪ್ ಸರ್ನ ಇವತ್ತು ತುಂಬ ಜನ ಮೆಚ್ಕೊಬಿಟ್ಟಿದ್ದಾರೆ. ಇವತ್ತು ಸೀಸನ್ ಏನು ಬರುತ್ತೋ ಗೊತ್ತಿಲ್ಲ. ಈಗ ತಾನೇ ಒಂದು 20 ನಿಮಿಷದಿಂದ ಬಂದಂಥ ಕಟ್ ಮಾಡಿ ಟೀಸರ್ ಬಿಟ್ಟಿರೋದವರು ಯಾರು, ಕಲರ್ಸ್ ಕನ್ನಡದವರು, ಬಿಗ್ ಬಾಸ್ದು ಇವತ್ತಿನ ರಾತ್ರಿದು. ಇವ್ರಿಗೆ ತುಂಬ ಒಂದು ಚಾರ್ಜ್ ಮಾಡಿಬಿಟ್ಟಿದ್ದಾರೆ. ಯಾರಿಗೆ? ಅಶ್ವಿನಿ ಅವ್ರಿಗೆ. ನಿಜವಾಗ್ಲೂ ಕೂಡ ಅಂದರೆ ಏನಂತಂದರೆ, ಇವತ್ತಿನ ರಾತ್ರಿಗೆ ಅಂದರೆ ತುಂಬ ಬಾರಿಯಿಂದ ಅಶ್ವಿನಿ ಅವ್ರದ್ದು ತುಂಬ ನೆಗೆಟಿವ್ ಸೈಡ್ಗಳೇ ಬರ್ತಾಯಿದ್ದು. ಅವ್ರು ಎಲ್ಲರ ಮೇಲೂ ಟಾರ್ಚರ್ ಮಾಡೋ, ಅದರಲ್ಲೂ ಗಿಲ್ಲಿಗಂತೂ ಒಸಿ ಟಾರ್ಚರ್ ಆಗಿಲ್ಲ ಅವರಿಂದ. ಗಿಲ್ಲಿಗೂ ಅವ್ರಿಗೂ ಹತ್ತಬಾರ್ದತ್ತು ಇಳಿದೋಯ್ತಿತ್ತು, ಜನಕ್ಕಂತೂ ರೋಸ್ ಹೋಗ್ತಿತ್ತು ನಿಜವಾಗ್ಲೂ ಕೂಡ. ಆದರೆ ಇವತ್ತು ಕಿಚ್ಚ ಅವರು ರಾತ್ರಿಗೆ ಅವ್ರಿಗೆ ಚಾರ್ಜ್ ಮಾಡ್ತಿರೋದು ಒಂದು ಕಟ್ ಮಾಡಿ ಬಿಟ್ಟಿದ್ದಾರೆ ನಿಜವಾಗ್ಲೂ ಕೂಡ. ಯಾಕಂದರೆ ಅವರು ಸುಮಾರು ಸಮಸ್ಯೆಗಳಾಯಿತು ಗಿಲ್ಲಿ ಮೇಲೆ, ಅವಾಗವಾಗ ಮಾತಾಡೋದಾಗಿರ್ಬೋದು, ಗಿಲ್ಲಿಗೆ ಗಿಲ್ಲಿ ಎಲ್ಲಿ ಗಿಲ್ಲಿನ ಮನೇಲಿರೋ ಎಲ್ಲರೂ ಹೊಟ್ಟೆ ಟೈಮು, ಅದರಲ್ಲಿ ಒಂದು ಅಶ್ವಿನಿ ಅವ್ರ ಗುಂಪು ಗಿಲ್ಲಿ ನೀನು ಸಿಲ್ಲಿ ಸಿಲ್ಲಿ ಎಲ್ಲದಕ್ಕೂ ಕಾಮಿಡಿ ಮಾಡ್ಕೊ ಇರ್ತೀಯ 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 ಅಂತ ಇವಾಗ ಟಾರ್ಗೆಟ್ ಮಾಡಿ ನಿನ್ನೆ ಅವನ್ನ ಆತನ ಕಳಪೆ ಅಂತ ಕೂಡ ಮಾರಿ ಅಲ್ಲಿವರೆಗೆ ತಂದು ನಿಲ್ಲಿಸ್ಬಿಟ್ರು. ನಿನ್ನೆ ಕಳಪೆ ಅಂತ ಒಂದು ಸಪ್ರೇಟ್ ರೂಮಲ್ಲಿ ಹಾಕಿದ್ರು ಕೂಡ. ಆದರೆ ಇದೇ ಟೈಮಲ್ಲಿ ಬಿಗ್ ಬಾಸ್ ಟೀಮ್ ಅವ್ರು ನೋಡು ಜನಗಳನ್ನ ಹೇಗೆ ಮ್ಯಾನೇಜ್ ಮಾಡ್ತಾರೋ ಗೊತ್ತಿಲ್ಲ ನಿಜವಾಗ್ಲೂ ಕೂಡ. ನಿನ್ನೆ ರಾತ್ರಿ ಬಿಗ್ ಬಾಸ್ ಟೀಮ್ ಅವರು ಬಿಗ್ ಬಾಸ್ ಟೀಮ್ ಮೇಲೆ ಎಲ್ರಿಗೂ, ಕರ್ನಾಟಕದವ್ರಿಗೆ ಎಲ್ರಿಗೂ ಬೇಜಾರಾಗ್ಬಿಟ್ಟಿದೆ. ಯಾಕಂದರೆ ಒಂದು ತಿಂಗಳಿಂದ ಗಿಲ್ಲಿ ನಟನಿಂದ ನಾವೆಲ್ಲ ಬಿಗ್ ಬಾಸ್ ನೋಡ್ತಾ ಇದ್ದೀವಿ. ಆದರೆ ಇವರೇ ನೀವು ಗಿಲ್ಲಿ ನಟನೆ ಕಳಪೆ ಅಂತ ಮಾಡಿಬಿಟ್ಟಿದ್ದಾರಲ್ಲ, ಎಲ್ರಿಗೂ ಬೇಜಾರಾಗಿದ್ದು. ತಕ್ಷಣಕ್ಕೆ ಈಗಾಗಲೇ ಬಿಟ್ಟಿರುವಂಗಿದ್ದಾರೆ. ಅಂದರೆ ಜನಗಳ ಒಂದು ಇದು ಎಷ್ಟು ಬೇಗ ಅವ್ರಿಗೆ ರಿಯಾಕ್ಟ್ ಆಗ್ತಿದೆ ಅಂದರೆ, ಇದಕ್ಕಿದ್ದಂಗೆ ಅಶ್ವಿನಿ ಮೇಡಮ್ ಅವ್ರನ್ನ ಬೈಯೋದೊಂದು ಕಟ್ ಮಾಡಿ ಹಾಕಿದ್ದಾರೆ ಸುದೀಪ್ ಸಾರು. ಅದು ಇವತ್ತು ರಾತ್ರಿ ಬರುತ್ತೆ ಹೇಗೂ ಅಂತ ಜನ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದಾರೆ. ಅಂದರೆ ಇವರು ಅಶ್ವಿನಿ ಅವರು ಗಿಲ್ಲಿ ಮೇಲೆ ಮತ್ತು ಈ ರಕ್ಷಿತಾ ಮೇಲೆ ಯಾಕೆ ಇದೊಂದು ಸಮಸ್ಯೆ ಅಂತಂದರೆ, ಹಿಂದೆ ಒಂದು ಘಟನೆ ನಡೆದಿತ್ತು. ಒಂದ್ಸರಿ ಗಲಾಟೆ ಮಾಡೋ ಟೈಮಲ್ಲಿ ಅವ್ರ ಬಟ್ಟೆಗಳೆಲ್ಲ ಬಿಸಾಕಿ, ನೀನು ಎಲ್ಲಿಂದ ಬಂದಿದ್ಯಾ, ಯಾವ ಥರ ಬಂದಿದ್ಯಾ, ನೀನು ಒಂದು ಎಸ್ ಕ್ಯಾಟಗರಿಯಿಂದ ಬಂದ್ಯಾ, ನನ್ನ ಕಂಡ್ರಾಗಲ್ಲ ಅಂತ ಅನ್ನೋದು ದೊಡ್ಡ ಸುದ್ದಿ ಆಗ್ಬಿಟ್ಟಿತ್ತು. ಅದು ಎಲ್ಲ ಕಡೆ ಟ್ರೆಂಡ್ ಆಗ್ಬಿಟ್ಟು ಅವ್ರ ಮೇಲೆ ಕಂಪ್ಲೇಂಟ್ ಆಗಿತ್ತು ಅಶ್ವಿನಿ ಮೇಡಮ್ ಮೇಲೂ ಅಂತ ಬಂದಿತ್ತು. ಅದಕ್ಕೆ ಅವರು ರಿವೆಂಜ್ ತೀರ್ಸ್ಕೊತಾ ಇದ್ದಾರೋ ಏನೋ, ನನ್ನ ಮೇಲೆ ಹಿಂಗೆಲ್ಲ ಆಯ್ತಲ್ಲ ಅನ್ನೋದಕ್ಕೋಸ್ಕರ ಏನೋ ಅವ್ರ ಮೇಲೆ ಈ ಥರ ಒಂದು ಮಾತಾಡಿದ್ದಕ್ಕೆ ಆಗಾಗ ಆ ಹುಡುಗಿಗೂ ಅವ್ರಿಗೂ ನಿಜವಾಗ್ಲೂ ಕೂಡ ಅಶ್ವಿನಿ ಮೇಡಮ್ದೇ ಅವ್ರದ್ದೇ ಒಂದು ಲೆವೆಲ್ ಇತ್ತು. ಹೋಗಿ ಹೋಗಿ ಆ ಹುಡುಗಿ ಜೊತೆ ಇವ್ರು ಯಾಕೆ ಮಿಂಗಲ್ ಆಗಿ ಟಾರ್ಗೆಟ್ ಆಗ್ತಿದ್ದಾರೆ? ಇಡೀ ಕರ್ನಾಟಕ ನಿಮ್ಮನ್ನು ಎಷ್ಟು ನೆಗೆಟಿವ್ ಆಗಿ ನೋಡ್ತಿದೆ ನಿಮಗಂತೂ ಗೊತ್ತಿಲ್ಲ ನಿಜವಾಗ್ಲೂ. ಹೋಗಿ ಆ ಚಿಕ್ಕ ಹುಡುಗಿ ಮೇಲೆ ಹೆಂಗೆ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ ಅಂತೇಳಿ ಇದಾಗ್ತಾ ಇದೆ. ಹಂಗಾಗಿ ಆ ಹುಡುಗಿನ, ಆ ಜೊತೆಗೆ ಆ ಹುಡುಗಿನೇ ಒಂದು ಮಸಿ ಬೆಳೆಯೋ ಸೀನ್ಸ್ ಒಂದು ಎಪಿಸೋಡಲ್ಲಿ ಎಷ್ಟು ದೊಡ್ಡವ್ರಿಗೆ ಹೋಗಿ ಅವಳು ಟಾರ್ಗೆಟ್ ಮಾಡ್ತಂದ್ರೆ, ಆ ಹುಡುಗಿ ಎಷ್ಟು ಬುದ್ಧಿವಂತಿಕೆಯಿಂದ ಆಟ ಆಡ್ತಿದ್ದಾಳೆ ಅಂದರೆ ಎಲ್ಲೂ ಕೂಡ ಒಂದು ಇದಿಲ್ಲ, ಯಾವುದೇ ಪ್ಲಾನಡ್ ಆಟ ಇಲ್ಲ. ನಾನು ಏನಾದರೂ ಹೊರಗಡೆ ಹೋಗಬೇಕು ಅಂದರೆ ಫಸ್ಟು ನಿಮ್ಮನ್ನು ಕಳಿಸೇ ನಾನು ಆಮೇಲೆ ಹೋಗೋದು ಅಂತ ಎಂಥ ಟಾರ್ಗೆಟ್ ಮಾಡ್ತು. ಯಾಕೆ ಅಂತಂದರೆ ನಾನು 100 ಸಿನಿಮಾಗಳನ್ನ ಮಾಡ್ಕೊಬಂದಿದ್ದೀನಿ, ನೀನು ಅದು ಯಾವುದೋ ಒಂದು ಮೊಬೈಲ್ ಹಿಡ್ಕೊಂಡು ಒಂದು ಯೂಟ್ಯೂಬ್ ಮಾಡ್ಕೊಂಡು ಬಂದುಬಿಟ್ರೆ ಏನೂ ಆಗ್ಬಿಡೋದಿಲ್ಲ 40 ವರ್ಷಕ್ಕೆ ಅಂತೇಳಿ. ಅಲ್ಲ, ಅವ್ರು 40 ವರ್ಷಕ್ಕೆ ನೀವು 100 ಸಿನಿಮಾ ಮಾಡಿದ್ದೀರೋ ಬಿಟ್ಟಿದ್ದೀರೋ ಅದು ಗೊತ್ತಿಲ್ಲ. ತುಂಬ ಜನದ ನೆಗೆಟಿವ್ ಆಗಿ ಹೇಳ್ತಿದ್ದಾರೆ, ನಾವು ಒಂದೇ ನೋಡಿದ್ರು ರಾಜಾಹುಲಿಲಿ ಒಂದೇ ಒಂದು ಸೀನು ಅಂತ, ಆದರೆ ಯಾವುದೋ ಸೀರಿಯಲ್ ಮಾಡಿದ್ದೀರಿ ಅಂತ. ಆದರೆ ಆ ಹುಡುಗಿಗೆ 20, 22 ವರ್ಷ, 25 ವರ್ಷ ಇರ್ಬೋದು. ಅವಳು 40 ವರ್ಷಕ್ಕೆ, ಅವಳು 25 ವರ್ಷಕ್ಕೆ ಬಿಗ್ ಬಾಸ್ ಬಂದಿದ್ದಾಳೆ ಅಂದರೆ ಅದು ದೊಡ್ಡ ಸಾಧನೆನೇ ಆಯ್ತಲ್ಲ. ಈಗ ಎಷ್ಟು ಲಕ್ಷಾಂತರ ಜನ ಬಿಗ್ ಬಾಸ್ ಬರ್ತಕ್ಕೆ ಏನೇನೋ ಮಾಡ್ತಾರೆ, ಏನೇನೋ ಪಲ್ಟಿ ಹೊಡಿತಾರೆ. ಇವತ್ತಿನ ಪ್ರಸ್ತುತ ಇದರಲ್ಲಿ ಅಂಥದ್ಕೊಂದು ಹೋಗೋದೇ ದೊಡ್ಡ ಸಾಧನೆ. ಅವಳು ಒಂದು ಮೊಬೈಲ್ ಇಟ್ಕೊಂಡೇ ಯೂಟ್ಯೂಬ್ ಮಾಡ್ಕೊಂಡು ಇವತ್ತು ಈ ರೇಂಜ್ ಬಂದಿರೋಳು ಇಷ್ಟು ಮಾಡಿ ಅದೇ ಸಾಧನೆ. ಅವಳು ಚಿಕ್ಕ ವಯಸ್ಸಿಗೆ ಇಷ್ಟು ಇಂಥ ಒಂದು ಕಾಂಪಿಟೇಷನ್ ಜಗತ್ತಲ್ಲಿ ಅದು ಬಂದಿದ್ದಾಳೆ ಅಂದರೆ ಸಾಧನೆನೇ ಅದು. ಅಲ್ಲ ಮೇಡಮ್, ನೀವು ಹೋಗಿ ಯಾರಿಗೆ ನೀವು ಹೋಗಿ ನಿಮ್ಮ ಒಂದು ಇದನ್ನು ವ್ಯಕ್ತಿತ್ವನ ನೀವು ಇದು ಟ್ಯಾಲಿ ಮಾಡ್ಕೋತಾ ಇದ್ದೀರಾ? ಇವತ್ತು ನೋಡಿ, ಇವತ್ತು ಯಾವ ಪರಿಸ್ಥಿತಿಗೆ ಬಂತು. ಇದು ನೀವು ಮಾಡಿದ್ದು ತಪ್ಪು. ನಿಜವಾಗ್ಲೂ ಕೂಡ ಆಕೆ ಕನ್ನಡ ಬರದೇ ಇದ್ದರೂ ಕನ್ನಡವನ್ನು ಕಲಿತು ಒಂದು ಮಾತಾಡೋ ಪ್ರಯತ್ನ ಮಾಡ್ತಿದ್ದಾಳಲ್ಲ, ಅದಕ್ಕೆ ಎಸ್ಪೆಷಲಿ ತುಂಬ ಜನ ಹೇಳೋದೇನಂತಂದರೆ, ಇವರು ಕರ್ನಾಟಕ ರಕ್ಷಣಾ ವೇದಿಕೆಯವರಾಗಿದ್ದುಕೊಂಡು ಒಂದಿನನೂ ಕೂಡ ಅವರು ಕನ್ನಡ ಹೇಳ್ಕೊಟ್ಟಿಲ್ಲ. ಆ ಹುಡುಗಿನ ಇವ್ರು ಏನಾದರೂ ಕನ್ನಡ ಕಲಿಸ್ತಾ ಜೊತೆಗಿಟ್ಕೊಂಡು, ಇವರೇ ಗ್ಯಾಂಗ್ ಇರಲಿ ಜೊತೆಗೆ ಇಟ್ಕೊಂಡು ಮಾಡಿದರೆ ಇವರು ಪ್ರಕೃತಿ ಎಲ್ಲೇ ಹೊಟ್ಟೋಗ್ತಿತ್ತು ಬಿಗ್ ಬಾಸಲ್ಲಿ. ಕನ್ನಡ ಬರದೇ ಇದ್ದವ್ರನ್ನ ಇವರೊಬ್ಬರು ಕನ್ನಡಿಗರಾಗಿ ಕನ್ನಡ ಹೋರಾಟಗಾರರಾಗಿ ಜೊತೆಗೆ ಇಟ್ಕೊಂಡವ್ರಲ್ಲ ಅಂತ ಇನ್ನೂ ಎಲ್ಲ ಹೊಟ್ಟೋಗೋದು. ಆದರೆ ಆಕೆನ ಟಾರ್ಗೆಟ್ ಮಾಡ್ಕೊಂಡು ಮಾಡ್ಕೊಂಡು ಆ ಹುಡುಗಿ ಏನಿದ್ರು ನೇರ ನೇರ ಆಟ ಆಡೋದು, ಆಕೆದು ಏನೇ ಇದ್ರೂ ಮಕ್ಕೊಡ್ದಂಗೆ ಹೇಳ್ತಿರೋದ್ರಿಂದ ಇವತ್ತು ತುಂಬ ಜನಕ್ಕೆ ಗಿಲ್ಲಿ ಹೆಂಗೆ ಇಷ್ಟ ಆಗಿದ್ದನೋ ಅದೇ ರೀತಿ ಇಷ್ಟ ಆಗಿರುವಂಥದ್ದು. ಆ ಹುಡುಗಿ ನಿಜವಾಗ್ಲೂ ಕೂಡ ಹಳ್ಳಿಯಿಂದ ಬಂದಂಥ ಪ್ರತಿಭೆ. ಅವೆಲ್ಲ ಅಂತಂದರೆ ಅವ್ರಿಗೆ ಗೊತ್ತಿರೋದನ್ನ ಅವ್ರು ಮಾಡ್ಕೊ ಬಂದಿದ್ದಾರೆ. ಆಮೇಲೆ ತುಂಬ ಜನ, ಒಂದಷ್ಟು ಜನ ತುಂಬ ಮಾತಾಡ್ಕೋತಿದ್ರು. ಅಂದರೆ ಮೊಬೈಲ್ ಹಿಡ್ಕೊಂಡು ಯೂಟ್ಯೂಬ್ ಮಾಡೋರೆಲ್ಲರೂ ಕೂಡ ಅಂದರೆ ಕೇವಲ ಅದು ಇದಕ್ಕೆಲ್ಲ ಸುದೀಪ್ ಸರ್ ಮಾತಾಡಬೇಕು, ಯೂಟ್ಯೂಬರ್ಗಳನ್ನೆಲ್ಲನೂ ಕೇವಲ ಮಾತಾಡಿದ್ದಾರೆ. ಅದಕ್ಕೆ ಅದು ಒಂದು ದಂಗೆ ಶುರುವಾಗ್ಬಿಟ್ಟಿತ್ತು. ಅಂದರೆ ಯೂಟ್ಯೂಬರ್ ಮಾಡೋರೆಲ್ಲರೂ ಕೇವಲವಾ, ಸುದೀಪ್ ಸರ್ ಮಾತಾಡಲೇಬೇಕು. ಅಂದರೆ ಇವ್ರು ಮಾತಾಡೋಕೆಲ್ಲ ದಿನ ಮಾತಾಡ್ತಾ ಕೂತ್ಕೊಂಡ್ರೆ ಅವ್ರನ್ನ ಹೊರಗಡೆ ಕಳಿಸ್ಬಿಡ್ಬೇಕು. ಅವ್ರು ಹೊರಗಡೆ ಹೋಯ್ತು ಅಂದರೆ ಗಿಲ್ಲಿ ಹೆಂಗೆ ಪಾಸಿಟಿವು, ಇವ್ರು ಹೆಂಗೆ ನೆಗೆಟಿವ್ ಆಗೋರು. ಆ ಮೇಡಮ್ ಅಶ್ವಿನಿ ಅವ್ರು ಹೊಟ್ಟೋಯ್ತು ಅಂದರೆ ಬಿಗ್ ಬಾಸ್ ಬಿದ್ದೋಗುತ್ತೆ, ಇನ್ಯಾರು ಅಲ್ಲಿ ಆಟ ಆಡೋರು ಇಲ್ಲ. ಇದು ಬಿಗ್ ಬಾಸ್ ಅವ್ರಿಗೂ ಗೊತ್ತು, ನೋಡ್ತಿರೋರ್ಗೂ ಗೊತ್ತು.
ಈಗ ಅಶ್ವಿನಿ ಅವರು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡ್ದಂಗೆ ಅಂತ ಹೇಳಿ ಕರ್ನಾಟಕದಾದ್ಯಂತ ಒಂದ್ ರೀತಿ ಸಿಕ್ಕಾಪಟ್ಟೆ ಮನೆ ಮಾತಾಗ್ಬಿಟ್ಟವ್ರೆ ಈ ಥರ ನೆಗೆಟಿವ್ ಆಗಿರಲಿ. ನಿಜವಾಗ್ಲೂ ಕೂಡ ಹೊರಗಡೆ ಸಂಪಾದನೆ ಮಾಡಿದ ಮರ್ಯಾದೆನ ಒಳಗಡೆ ಕಳ್ಕೊಂಡಂಗೆ ಆಗ್ತಿದೆ ಅನ್ನೋ ರೇಂಜ್ಗೆ ಹೊರಗಡೆ ಹೋದವರೆಲ್ಲರೂ ಮಾತಾಡ್ತಿದ್ದಾರೆ. ನಿಜವಾಗ್ಲೂ ಕೂಡ ನೀವು ಹೋಗಿ ಹೋಗಿ ಈ ಗಿಲ್ಲಿ, ರಕ್ಷಿತ ಇವ್ರು ಬಿಟ್ಟು ಬೇರೆ ಯಾರ ಮೇಲೆ ಮಾತಾಡಿದ್ರೆ ಇಷ್ಟೊಂದು ಸುದ್ದಿ ಆಗ್ತಿರ್ಲಿಲ್ಲ. ನಿಜವಾಗ್ಲೂ ಕೂಡ ಅಂತ ಒಂದು ಸುದ್ದಿ ಆಗಿದೆ. ಆ ಹುಡುಗಿ ಚಿಕ್ಕ ಹುಡುಗಿ ಅನ್ನೋದು ಒಂದು, ಮತ್ತೆ ಜೊತೆಗೆ ಆಕೆನ ಮತ್ತೆ ರೀ ಎಂಟ್ರಿ ಕರ್ಕೊಂಡ್ರಲ್ಲ ಬಿಗ್ ಬಾಸ್ ಅವರು. ಆಗ ಸುದೀಪ್ ಅವ್ರು ಸ್ಟಾರ್ಟಿಂಗು ಏನ್ ಮಾಡಿದೆ ಒಳಗಡೆ ಹೋಗುವಂತ, ಆಕೆ ಬಂದಾಗಿಂದನು ಇವತ್ತಿನವರೆಗೂ ಏನ್ ಆಟ ಆಡ್ತಿದ್ದಾಳೆ ಅಂತಂದ್ರೆ, ಇನ್ನೊಂದು ಸುದ್ದಿ ಎಂತದು ಅಂತಂದ್ರೆ, ಹಿಂದಿಯಲ್ಲಿ ಬಿಗ್ ಬಾಸ್ ಪ್ರಸಿದ್ಧಿ ಹೊಂದಿರುವಂತ, ಹಿಂದಿಯಲ್ಲಿ ನಡೆಯುವಂತ ಬಿಗ್ ಬಾಸ್ ನಡೆಸ್ತಾ ಇರುವಂತ ಸಲ್ಮಾನ್ ಖಾನ್ ಅವರು ಸುದೀಪ್ ಅವ್ರಿಗೆ ವಿಶ್ ಮಾಡಿದಾರಂತೆ. ನಿಮ್ ತರ ಒಂದು ಬಿಗ್ ಬಾಸ್ ಆಂಕರಿಂಗ್ ನಡೆಸೋದಕ್ಕೆ ನಿಜವಾಗ್ಲೂ ಯಾರ ಕೈಲೂ ಆಗಲ್ಲ, ಅಷ್ಟು ಸಖತ್ತಾಗಿ ನಡೆಸ್ತೀರಾ. ಜೊತೆಗೆ ಈ ಬಾರಿ 12ನೇ ಸೀಸನ್ ನಾನು ಕೂಡ ನೋಡ್ತಾ ಇದ್ದೀನಿ. ಕನ್ನಡ ಬರ್ದೇ ಇದ್ರು ಆ ಹುಡುಗಿ, ಅಷ್ಟು ಚಿಕ್ಕ ವಯಸ್ಸು ಹುಡುಗಿ ಎಷ್ಟು ಒಂದು ಆಕ್ಟಿವ್ ಆಗಿ ಆಟ ಆಡ್ತಿದ್ದಾಳೆ ಅಂತೇಳಿ ನಾನು ಒಂದು ವಿಡಿಯೋ ನೋಡಿದೆ. ಅಷ್ಟೊಂದು ಪ್ರಖ್ಯಾತಿ ಹೊಂದಿರುವಂತ Bigg Boss, Kannada Bigg Boss, Hindi Bigg Boss ನಡೆಸುವಂತ ಸಲ್ಮಾನ್ ಖಾನ್ ಅವ್ರಿಗೆ ಇಷ್ಟ ಆಗುವಂತ ರೇಂಜ್ಗೆ ಹೋಗಿದ್ದಾಳೆ ಹುಡುಗಿ ಅಂತಂದ್ರೆ ಕನ್ನಡ ಜನತೆ ಆಗಿರ್ಬೋದು. ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ, ಗೆದ್ರೆ ಗಿಲ್ಲಿ ಗೆಲ್ಬೇಕು, ಇಲ್ಲ ಅಂತಂದ್ರೆ ರಕ್ಷಿತ ಗೆಲ್ಬೇಕು ಅನ್ನೋ ರೇಂಜ್ ಬಂದ್ಬಿಟ್ಟಿದೆ. ಗೆಲುವು ಯಾರು ಗೆಲ್ಲಿ, ಯಾರು ಗೆದ್ರು ಕೂಡ ಗೆಲುವೆ, ಆದ್ರೆ ಎಲ್ಲರೂ ಕೂಡ ಗೆಲ್ಲಿ ಅಂತಿದ್ರೆ ಈಗ ಆ ಹುಡುಗಿನ ಇವರು ಅಶ್ವಿನಿ ಅವ್ರು ಟಾರ್ಗೆಟ್ ಮಾಡ್ತಾ ಮಾಡ್ತಾ ಈಗ ಜಾಸ್ತಿ ಜನ ಈ ಕಡೆ ವಾಲ್ತಾ ಇದೆ. ಹಂಗಾಗಿ ಕಿಚ್ಚ ಸುದೀಪ್ ಅವರು ಇವತ್ತು ರಾತ್ರಿ ಏನ್ ಹೇಳ್ತಾರೆ, ಏನ್ ಚಾರ್ಜ್ ಮಾಡ್ತಾರೆ, ತುಂಬಾ ದಿವಸದಿಂದ ಕಾದಿದ್ರು. ಯಾಕೆಂದ್ರೆ ಅವರು ತುಂಬಾ ಟಾರ್ಗೆಟ್ ಮಾಡ್ತಿದ್ರು, ತುಂಬಾ ಇದಾಗಿತ್ತು, ತುಂಬಾ ಒಂದ್ ರೀತಿ ಅವರು ಮನೆಯಿಂದ ಹೊರಗಡೆ ಕಳಿಸಿ ಕಳಿಸಿ ಅಂತ ತುಂಬಾ ಜನ ಪೋಸ್ಟ್ಗಳೆಲ್ಲ ಹಾಕ್ತಿದ್ರು. ನೋಡ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಅಶ್ವಿನಿ ಅವ್ರು ಒಳಗಡೆ ಕಳಿಸಿ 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 ಅಂತ ಎಷ್ಟೋ ಜನ ಹಾಕ್ತಿದ್ರು. ಎಷ್ಟೋ ಕಡೆ ನಾವು ಮೈಕ್ ಹಿಡಿದು ಮಾತಾಡಿದಾಗ ಎಲ್ಲರೂ ಹೇಳೋರು. ಆದ್ರೆ ಏನೇ ಆದ್ರೂ ಕೂಡ ಅಶ್ವಿನಿ ಅವ್ರನ್ನ ಹೊರಗಡೆ ಕಳಿಸ್ತಾ ಇಲ್ವಲ್ಲ ಬಿಗ್ ಬಾಸ್ ಟೀಮ್ ಅಂತೇಳಿ, ಬಿಗ್ ಬಾಸ್ ಟೀಮ್ ಬಗ್ಗೆ, ಸುದೀಪ್ ಅವ್ರ ಬಗ್ಗೆ ಎಲ್ಲ ತುಂಬಾ ಜನಕ್ಕೆ ಬೇಸರ ಆಗಿತ್ತು. ಆದ್ರೆ ಇವತ್ತು ರಾತ್ರಿ ಏನ್ ಹೇಳ್ತಾರೆ ಅಂತ ಜನ ಕಾದಿದ್ದಾರೆ. ನೋಡೋಣ 9 ಗಂಟೆಗೆ ಏನ್ ಬರುತ್ತೆ ಏನು ಅಂತ. ಒಂದು ಮನರಂಜನಾತ್ಮಕ ಆಟ, ಅದರಲ್ಲಿ ಇದೊಂದು ವ್ಯಕ್ತಿಗತವಾದಂಥ ಆಟ. ಆ ವ್ಯಕ್ತಿಗತವಾದಂಥ ಆಟವನ್ನ ಅವ್ರು ಹೇಗಿದ್ದಾರೋ ಹಂಗೆ ಆಡ್ತಾ ಇರುವಂಥದ್ದು ಗಿಲ್ಲಿ ನಟ. ಅದಂತೂ 100ಕ್ಕೆ 99% ಸತ್ಯ. ಅದರಲ್ಲಿ ಈ ಹುಡುಗಿ ಒಂದು ಕೂಡ, ಯಾವುದು ರಕ್ಷಿತಾ.
ರಕ್ಷಿತಾ ಆಕೆ ಎಷ್ಟು ಅಪ್ಡೇಟೆಡ್ ಹುಡುಗಿ ಅಂತಂದ್ರೆ, ಆ ಗಿಲ್ಲಿಗೆ ಏನಾದ್ರು ತೊಂದರೆ ಆದಾಗ ಅಥವಾ ಯಾರಿಗೆ ಏನಾದ್ರು ಅವ್ರು ಸ್ಟ್ಯಾಂಡ್ ತಗೊಳ್ಳೋದಾಗಿರ್ಬೋದು, ಜೊತೆಗೆ ಹೋಗಿ ನಿಂತ್ಕೊಳ್ಳೋದಿರ್ಬೋದು, ಗಿಲ್ಲಿಗೆ ಆಕೆ ವಿಷ ಹೊಡೆದಾಗ ಮಧ್ಯದಲ್ಲಿ ಹೋಗಿ ಟಚ್ ಮಾಡಬೇಡಿ ಅಂತ ಹೋಗಿದ್ದು ನಿಜವಾಗ್ಲೂ ಕೂಡ ಎಷ್ಟು ಅಂತಂದ್ರೆ, ನಮ್ಮ ನಡೆ ನುಡಿ ಕರೆಕ್ಟ್ ಆಗಿದ್ರೆ ಪರಿಸ್ಥಿತಿನ ನಮ್ಮನ್ನ ಕರೆಕ್ಟಾಗಿ ಕರ್ಕೋಗುತ್ತೆ ಅಂತ ಹಿರಿಕರು ಹೇಳ್ತಾರೆ. ಆ ಥರದ ಒಂದು ಹುಡುಗಿ ಇವತ್ತು ಬಿಗ್ ಬಾಸ್ ಬಂದು ಟ್ರೆಂಡಿಂಗ್ ಆಗ್ಬಿಟ್ಟಿದ್ದಾಳೆ ನಿಜವಾಗ್ಲೂ ಕೂಡ. ನೋಡೋಣ ಇವತ್ತು ಕಿಚ್ಚ ಬಾಸ್ ಅವ್ರು ಏನ್ ಹೇಳ್ತಾರೆ ನೋಡೋಣ ಬನ್ನಿ. Thanks ಇಷ್ಟೊತ್ತವರೆಗೂ ಈ ವಿಡಿಯೋ ನೋಡಿದ್ಕೋಸ್ಕರ.